ನಾ ಗುರು ಕಾಣಿಕೆ ಕೊಡ್ತೀನಿ ಅಂದವು.
ಹೌದು.
ಅವಾಗ ಸಾಂದೀಪ ಮುನಿ ಮಡದಿ ಕೃಷ್ಣ ಹೇಳ್ತಾಳೆ, ಏ ಕೃಷ್ಣ, 6 ತಿಂಗಳ ಹಿಂದೆ ಕಾಳಿಂಗನ ಮಡದಾಗ ನಾನು ಇನ್ನೊಬ್ಬ ಮಗ ಸತ್ತು ಹೋಗ್ಯಾನೋ, ಸತ್ತ ಮಗನ ಬದುಕಿಸಿಕೊಡು, ಇದ ಗುರು ಕಾಣಿಕೆ ಅಂತ ಕೇಳಿಬಿಟ್ಲು.
ಕೃಷ್ಣ, ಹಾ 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 ಹಾಗೇನು ಹೇಳ್ತಾನ್ರಿಪ್ಪ ಕೃಷ್ಣ?
ಒಡೆದು ಹೋದ ಮುತ್ತ,
ಹಾ,
ಕಳೆದು ಹೋದ ಹೊತ್ತ ಹೊಳ್ಳಿ ಬರ್ತಾವನ?
ಹೊತ್ತ ಏ ಬರಂಗಿಲ್ರಿಪ್ಪ.
ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ತತ್ವಜ್ಞಾನಿಗಳಿಗೂ
ಹಾ ಹಾ
ಇದು ಎರಡನೇ ಸಂದಿನ ಶರಣಾರ್ಥಿಗಳನ್ನು ಹೇಳಿ,
ಹೌದ್ರಿಪ್ಪ.
ನನ್ನ ಅಣ್ಣ ತಮ್ಮಂದಿರೇ ಹಾಗೂ ತಾಯಂದಿರೇ,
ಹಾ ಹಾ
ಇವತ್ತಿನ ದಿವಸ ಒಳ್ಳೆಯ ಕಾರ್ಯಕ್ರಮ. ಕಮಿಟಿ ಹಿರಿಯರಾಗಿರ್ತಕ್ಕಂಥವರು
ಯಾರ್ರಿಪ್ಪ?
ನಮ್ಮ ಸಿದ್ದಣ್ಣ ಹಳ್ಳೂರವರು
ಹಾ ಹಾ
ಎರಡು ಮ್ಯಾಲೆಗೆ ಅನುಸರಿಸಿ ಒಂದೆರಡು ವಿಷಯಗಳನ್ನು
ಏ ಇಟ್ಟಾರಲ್ರಿಪ್ಪ.
ಹೇಳಿದರು.
ಹೌದು.
ಏನು ನಿಮ್ಮ ಮನಸ್ಸು? ಒಂದು ದಾನ, ಇನ್ನೊಂದು ಧರ್ಮ, ಎರಡು ವಿಷಯಗಳನ್ನು
ಏ ಇಟ್ಟಾರಲ್ರಿಪ್ಪ.
ಇಟ್ಟಾರು.
ಹೆಂಗೋದಾರ್ಯಪ್ಪ?
ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ಒಂದು ದಾನ, ಒಂದು ಧರ್ಮ ಅಂತಕ್ಕಂಥದ್ದು ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ.
ಹಾ ಹೌದಲ್ರಿಪ್ಪ.
ಒಂದು ನಾಣ್ಯದ
ಎರಡು ಮುಖಗಳು.
ಎರಡು ಮುಖಗಳಿದ್ದಂತೆ.
ಹಾ
ಸಂಸಾರ ಅನ್ನುವಂಥ ಸಾಗರದೊಳಗ ಸಂಸಾರ ಅನ್ನುವಂಥ ಬಂಡಿಯನ್ನು ಜಗ್ಗಬೇಕಾದ್ರ
ಹಾ ಏನು ಬೇಕ್ರಿಪ್ಪ?
ಒಂದು ಗಂಡ ಇನ್ನೊಂದು ಹೆಂಡತಿ ಅನ್ನತಕ್ಕಂಥ ಎರಡು ಜೋಡ ಎತ್ತಿದ್ದಂತೆ.
ಹೌದಲ್ರಿಪ್ಪ, ಬೇಕಲ್ರಿಪ್ಪ ಎತ್ಕೊಳ್ಳಾಡ.
ಪಾರಮಾರ್ಥದ ದಾರಿಯನ್ನು ನಾವು ಈಸಿ ಜಯಿಸಬೇಕಾಗಿತ್ತಂದ್ರೆ ಒಬ್ಬ ಗುರು ಒಬ್ಬ ಶಿಷ್ಯ ಅನ್ನತಕ್ಕಂಥದ್ದು ಒಂದು ಧರ್ಮದ ದಾರಿ ಇದ್ದಂತೆ.
ಹೌದಲ್ರಿಪ್ಪ, ಹೌದು.
ಇಲ್ಲಿ ದಾನ ಮತ್ತು ಧರ್ಮ ಅನ್ನತಕ್ಕಂಥ ಎರಡು ವಿಷಯಗಳನ್ನು ಇಟ್ಟಾರ.
ಹಾ ಇಟ್ಟಾರಲ್ರಿಪ್ಪ.
ಧರ್ಮಗಳಲ್ಲಿ ಅನೇಕ ಪ್ರಕಾರಗಳ ಅದಾವ.
ಹಾ ಹಾ ಅದಾವಲ್ರಿಪ್ಪ,
ಧರ್ಮಗಳಲ್ಲಿ
ಅನೇಕ ಪ್ರಕಾರ.
ಅನೇಕ ಪ್ರಕಾರಗಳದಾವ.
ಹಾ
ಧರ್ಮದಲ್ಲಿ ಅನೇಕ ಪ್ರಕಾರ ಇದ್ದಂತೆ ದಾನಗಳಲ್ಲಿಯೂ ಅನೇಕ ಪ್ರಕಾರದ ದಾನಗಳು ಅದಾವ.
ಹಾ ಏ ಅದಾವಲ್ರಿಪ್ಪ.
ಅನ್ನದಾನ, ಕನ್ಯಾದಾನ, ಗೋದಾನ, ಭೂದಾನ, ಹೊನ್ನದಾನ, ಸಮಾಧಾನ,
ಹಾ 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 ಸಮಾಧಾನ.
ಹಿಂಗ ಅನೇಕ ಥರದ ದಾನಗಳವ.
ಹೌದಲ್ರಿಪ್ಪ.
ಇನ್ನು ಧರ್ಮದಲ್ಲಿಯೂ ಇದೇ ಪ್ರಕಾರಗಳದಾವ.
ಹಾ ಹಾ ಹಾ
ಇವು ಎರಡು ವಿಷಯಗಳಲ್ಲಿ ಇವತ್ತಿನ ದಿವಸ ನಮ್ಮ ಪಾಲಿಗೆ
ಹಾ ಯಾವುದಿರ್ಲ್ರಿಪ್ಪ?
ದಾನದ ಪಾಲವೇ ಇರಲಿ.
ಹೌದಲ್ರಿಪ್ಪ.
ದಾನದ ಪಾಲವನ್ನು ನಾವು ಹಿಡ್ಕೊಂಡು ಧರ್ಮದ ಪಾಲವನ್ನು ಪರಮ ಪೂಜ್ಯರಿಗೆ ಬಿಟ್ಟು, ದಾನದಲ್ಲಿ ಎಂಥ ಶಕ್ತಿ ಅದ, ದಾನದಲ್ಲಿ
ಬಿಟ್ಟು ಹಾ ಹಾ ಎಂಥ ಶಕ್ತಿ ಅದ,
ಶಕ್ತಿ ಅದ ಅನ್ನುವಂಥದ್ದನ್ನು ನಾವು ಹೇಳಬೇಕಾಗ್ತದ.
ಹಾ ಏ ಹೇಳ್ಬೇಕಲ್ರಿಪ್ಪ.
ಇನ್ನು ಧರ್ಮದಲ್ಲಿ ಎಂಥ ಶಕ್ತಿ ಅದ ಅನ್ನತಕ್ಕಂಥದ್ದು ಪರಮ ಪೂಜ್ಯರು ನಮ್ಮ ಅಮರೇಶ್ವರ ಅಪ್ಪಾಜಿ ಅವ್ರು ಹೇಳ್ತಾರೆ.
ಹಾ ಏ ಹೇಳ್ತಾರ್ರಿಪ್ಪ.
ಈ ದಾನದ ವಿಷಯವನ್ನು ನಾವು ಮಾತಾಡುವಾಗ
ಹಾ ಏನಾಕತ್ರಿಪ್ಪ?
ಅಡಿಗೆ ಮಾಡೋರು ಗದ್ದಲ ಭಾಳ ಮಾಡಬೇಡ್ರಿ, ಗದ್ದಲ ಮಾಡಬೇಡ್ರಿ. ಯಾಕಂದ್ರೆ ನಾಳೆ ಸಂಜೆ ಮಠ ಅವ್ರ ಮ್ಯಾಗ ಐತಿ ನಮ್ಮ ಜಾತ್ರೆ.
ಹಾ ಹೌದು.
ಅವರಲ್ಲಿ ಗದ್ದಲ ಮಾಡಿ ಹುಟ್ಟು ಅಳಗಾಡಿಸಿ ಅದನ್ನೆಲ್ಲ ಅಡುಗೆ ಮಾಡಲಿಲ್ಲ ಅಂದ್ರೆ ನಮ್ಮದು ನಾಳೆ ಆಟಿಲ್ಲ.
ಹಾ ಏ ಇಲ್ಲಲ್ರಿಪ್ಪ,
ಇಂಥ ಒಂದು ಭಗವಂತನ ನಾಮಸ್ಮರಣೆ ಬಿಟ್ಟು ಅವರು ಒಂದು ಸೇವಾ ಮಾಡತ್ತಾರಂದ್ರೆ ಅದು ಒಂದು ಥರದ ಸೇವಾನೇ.
ಅದು ಶಿವಣ್ಣ ಅಲ್ರಿಪ್ಪ ಹೋಗ್ಯಾಗ.
ಕೂತು ಯಾರು ಕೇಳ್ತಾರೆ, ನಿಂತು ಯಾರೇ ಮಾತಾಡ್ತಾರೆ ಕರೆ, ಇಲ್ಲಿ ಭಗವಂತನ ತಾಯಿ ಸನ್ನಿಧಾನದೊಳಗೆ ಆ ಸೇವಾ ಮಾಡತ್ತಾರಲ್ಲ, ಅದು ಭಾಳ ಹೆಚ್ಚಿನ ಸ್ಥಾನ.
ಹೌದಲ್ರಿಪ್ಪ.
ಇವತ್ತಿನ ದಿವಸ ದಾನದ ಬದ್ದಲು ಒಂದು ಮಾತು ಹೇಳ್ತೀನಿ ನಿಮ್ಗೆ.
ಹಾ ಹಾ ಏನ್ರಿಪ್ಪ ಅದು?
ಜೀವನದೊಳಗ ಅನ್ನದಾನ, ಕನ್ಯಾದಾನ, ಭೂದಾನ, ಗೋದಾನ ಅನ್ನತಕ್ಕಂಥವು ಈ ದಾನಗಳಲ್ಲಿ
ಹಾ ಹಾ
ಇವತ್ತಿನ ದಿವಸ ತಮ್ಮ ಮುಂದೆ ಯಾವ ದಾನವನ್ನು ನಾವು ಹೇಳಬೇಕಾಗ್ಯದಪ್ಪ ಅಂತ ಕೇಳಿದ್ರೆ ವಿದ್ಯಾದಾನ.
ಹಾ ವಿದ್ಯಾದಾನ.
ವಿದ್ಯಾದಾನದ ಪಾಲವನ್ನು ನಾವು ಹಿಡ್ಕೊಂಡು ಮಾತಾಡಬೇಕಾಗ್ಯದ.
ಹೌದಲ್ರಿಪ್ಪ.
ದ್ವಾಪರ ಯುಗದಲ್ಲಿ ಕೃಷ್ಣ ಪರಮಾತ್ಮ, ಅನ್ನ ಬಲರಾಮ ಮತ್ತು ಸುಧಾಮ ಹಿಂಗ ಅನೇಕ ಜನ ಗುರು ಸಾಂದೀಪ ಮುನಿಯಲ್ಲಿ ವಿದ್ಯೆ ಕಲಿಯಾಕ ಹೋಗಿದ್ರು.
ಹಾ ಹಾ ಏ ಹೋಗ್ಯಾರಲ್ರಿಪ್ಪ.
ಓಂಕಾರ ಭಜನಾ ಮಂಡಳ ಸಾಕಿನ ಮೂಡಲಗಿ
ಹಾ ಹೌದು.
ಶ್ರಾವಣ ಮಾಸದೊಳಗ ತಿಂಗಳ ಪರ್ಯಂತರವಾಗಿ ಊರ ಸುತ್ತ ಹಾಕಿ ಓಂಕಾರವನ್ನು ನುಡಿಸ್ತಿರ್ತಕ್ಕಂಥ ಪರಮ ಪೂಜ್ಯರು ಸಾಕ್ಷಾತ್ ನಮ್ಮ ಶಿವಬೋಧರಂಗಪ್ಪಾಜಿಯವರ ಸ್ವರೂಪಿಗಳ ತಾವೆಲ್ಲ ಓಂಕಾರ ನುಡಿಸುವರು ತಿಳ್ಕೊಂಡು ಅವರ ಅಮೃತ ಹಸ್ತದಿಂದ 50 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿದ್ದಾರೆ.
ಹಾ ಹಾ ಹಾ
ಶಿವಬೋಧರಂಗ ಕಲ್ಮೇಶ್ವರ ಪಾದಬೋಧ ಸ್ವಾಮೀಜಿಯವರು, ರೇವಣ ಸಿದ್ದೇಶ್ವರರು ಅವರ ಮನೆಯಲ್ಲಿ ಮಕ್ಕಳು ಮೊಮ್ಮಕ್ಕಳು ಓಂಕಾರ ಭಜನಾ ಮಾಡಿ ಒಂದು ಸತ್ಯ ಧರ್ಮದ ಒಂದು ದಾರಿಯಲ್ಲಿ ನಡೆಯುವಂಥ ಮಕ್ಕಳು ಮೊಮ್ಮಕ್ಕಳು ಹುಟ್ಟಿ ಬರಲಿ ತಿಳ್ಕೊಂಡು ಪರಮ ಪೂಜ್ಯರಿಗೆ ನಮಸ್ತೆ 51 ರೂಪಾಯಿ ಕಲಾಕಾಣಿಕೆಯನ್ನು ಸೇವಿಸಿ ಶರಣು ಶರಣಾರ್ಥಿಗಳನ್ನು ಹೇಳಿ ವಿಷಯ
ಹಾ ಹೌದು. ಹಾ ಹಾ ಹೇಳಿ. ಹಾ
ಎಲ್ಲಿ ಬತ್ತು?
ವಿದ್ಯಾದಾನ್ರಿ.
ಹಾಂ, ಇಲ್ಲ ಓಂಕಾರದವ್ರ ಕಡೆ ಹೋಗಬೇಡ,
ಇಲ್ರಿಪ್ಪ, ಸುಮ್ಮ ಕನ್ಯಾದಾನನ ಹೇಳ್ತಾರ ನೋಡ್ರಿ, ದರ್ಯಾಪ ಬೇಕಾಗೈತಿ.
ಇರಲಿ ವಿಷಯ ಕೇಳ್ರಿ.
ಹಾ
ಇಲ್ಲಿ ದಾನದಲ್ಲಿ ವಿದ್ಯಾದಾನ.
ಹಾ
ದ್ವಾಪರ ಯುಗದಲ್ಲಿ ಸಾಂದೀಪ ಮುನಿಯಲ್ಲಿ ಕೃಷ್ಣ ಪರಮಾತ್ಮ, ಬಲರಾಮ, ಸುಧಾಮ
ಸುಧಾಮ.
ವಿದ್ಯಾ ಕಲಿಯಾಕ ಹೋಗಿದ್ರು. 64 ದಿವಸ ಗುರುವಿನಲ್ಲಿ ವಿದ್ಯೆ ಕಲ್ತರು.
ಹೌದಲ್ರಿಪ್ಪ.
ವಿದ್ಯೆ ತಗೊಂಡು ಅವರಿಗೆ ಎಂಥ ಲಾಭ ಆಗ್ತದ, ವಿದ್ಯೆ ದಾನ ಮಾಡಿದವರಿಗೆ ಎಂಥ ಲಾಭ ಆಗ್ತದ ಇಲ್ಲಿ ಹೇಳ್ಬೇಕಾಗ್ತದ. ಭೀಮಸೇನ, ಭೀಮಸೇನ, ಭೀಮಸೇನ,
ಹಾ ಹಾ ಹೌದು. ಹಾ ಹಾ
ಒಂದು ಕಲ್ಲರಿ ತಾಯಿಲಿ
ಇಲ್ಲ, ಚಾ ಗೊಂಗಣಿ ಅದಾರ.
ಬಾಯಿ ಚಾ ಕುಡಿತಿರ್ಬೇಕು, ಕಿವಿ ನಾಮಸ್ಮರಣೆ ಕೇಳ್ತಿರ್ಬೇಕು.
ಹೌದು.
ಮತ್ತು ಮಗಲಾನವ್ರ ಜೋಡಿ ಮಾತಾಡ್ತಿರ್ಬೇಕಂದ್ರೆ ಏನು ಮಾಡೋದಿನ್ನ? ನಾ ಯಾರ ಜೋಡಿ ಮಾತಾಡ್ಲಿ?
ಅವ್ರು ಏನು ಮಾಡತ್ತಾರ್ರಿ? ಬಾಯಿ ಚಾ ಕುಡಿಯತ್ತಿ, ಕಿವಿ ಮಗಲಾಡವ್ರ ಕಡೆ ಹೆಲ್ಪ್ ಕೊಟ್ಟಾರ್ರಿಪ್ಪ ಅವರು.
ವಿಷಯ ವಿಷಯಾಂತರ ಮಾಡಬೇಡ್ರಿ.
ಹಾ. ಹೌದು.
64 ದಿವಸ ಕೃಷ್ಣ ಪರಮಾತ್ಮ ಬಲರಾಮ ಸುಧಾಮ ವಿದ್ಯೆ ಕಲ್ತರು.
ಹೌದು.
ಗುರು ಸಾಂದೀಪ ಮುನಿಗಳಲ್ಲಿ ಗದ್ದಲ ಮಾಡಬೇಡ್ರಿ. ಹೇಳ್ರಿ, ನಿಮ್ಮದು ನೀನು ಹೆಸರು ಹೇಳ್ರಿ. ಹೇಳಿ ಹೇಳ್ಬಿಡಿ ಮುಗಿಸತಿ. ಹಿರಿಯರಾಗಿರ್ತಕ್ಕಂಥವ್ರು ವಿಠ್ಠಲನ ಅಂತರ್ಗಟ್ಟೆ ಸಾಕಿನ ಮೂಡಲಿಗೆ ಇವರಾದರೂ ಕೂಡ ಪರಮ ಪೂಜ್ಯರು ಇವತ್ತೊಂದು ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿದ್ದಾರೆ.
ಹೌದು.
ಇಲ್ಲಿ ವಾಸ ಮಾಡಿರ್ತಕ್ಕಂಥ ಶಿವಬೋಧ ರಂಗ ರೇವಣ ಸಿದ್ದೇಶ್ವರ ಆದಿಶಕ್ತಿ ಲಕ್ಷ್ಮೀದೇವಿ ಆಯುಷ್ಯ ಆರೋಗ್ಯ ಶ್ರೀ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಸಂಘದ ವತಿಯಿಂದ ಬೇಡಿಕೊಂಡು ಹಣವನ್ನು ಸ್ವೀಕಾರ ಮಾಡ್ತಾ ಇದ್ದೀವಿ.
ಹೌದು.
ಅವಾಗ 64 ದಿವಸ ವಿದ್ಯೆಯಲ್ಲಿ ನಿಪುಣರಾದರು ಗುರು ಸಾಂದೀಪ ಮುನಿಗಳು.
ಹಾ ಹಾ. ಹೌದ್.
ನೀವು ವಿದ್ಯೆದಲ್ಲಿ ನಿಪುಣರಾದ್ರಪ್ಪ, ಇನ್ನು ನಾಳಿನ ದಿವಸ ನಿಮ್ಮ ಊರಿಗೆ ನೀವು ಹೊಂಟು ಹೋಗ್ರಿ ತಂದಾಗ ಮರುದಿವಸ ಮುಂಜಾನೆ ಕೃಷ್ಣ ಪರಮಾತ್ಮ ಗುರು ಸಾಂದೀಪ ಮುನಿಗೆ ಕೇಳ್ತಾನೆಯಪ್ಪ, 64 ದಿವಸ ನಮಗ ವಿದ್ಯಾದಾನವನ್ನು ಮಾಡಿದಿ, ವಿದ್ಯಾಬೋಧನೆಯನ್ನು ನೀಡಿದಿ, ನಮಗ ಗುರುವಾಗಿದಿ, ಶಿಷ್ಯ ಅಂತ ಸ್ವೀಕರಿಸಿದಿ.
ಹೌದು. ಏನ್ ಮಾಡ್ತಾರ್ರಿಪ್ಪ? ಯಪ್ಪ, ಹಾ ಹಾ.
ನಾವು ಗುರು ಕಾಣಿಕೆ ಅಂತ ನಿಮಗೇನು ಕೊಡಬೇಕು ಅಂತೇಳಿ ಕೃಷ್ಣ ಪರಮಾತ್ಮ ಬಲರಾಮ ಸುಧಾಮ ಕೇಳ್ರು.
ಹಾ ಹಾ.
ಗುರು ಕಾಣಿಕೆ ಏನು ಕೊಡ್ಲಿ ಅಂತ ಕೇಳಿದಾಗ ಗುರು ಸಾಂದೀಪ ಮುನಿಗಳು ಕಣ್ಣಾಗ ನೀರು ತಂದು ಗಲ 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 ಅಳಾಕತ್ರು.
ಹಾ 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 ಹಾ.
ಯಾಕವ್ರಿಗೆ ದುಃಖ ಬತ್ತು ಅಂತಂದ್ರ, ಸಾಂದೀಪ ಮುನಿಗಳಿಗೆ ಒಬ್ಬನೇ ಒಬ್ಬ ಮಗ ಇದ್ದ.
ಯಾಕ್ರಿಪ್ಪ ಅದು? ಹಾ ಹಾ.
8 ವರ್ಷದ ಬಾಲಕ ಇದ್ದ, ಒಬ್ಬ ಮಗ ಕಾಳಿಂಗನ ಬಡದಾಗ ಬಿದ್ದು ಸತ್ತು ಹೋಗಿದ್ದ.
ಹೌದಲ್ರಿಪ್ಪ, ಹೌದು.
ನನ್ನ ಮಕ್ಕಳ ನೀವು ಸ್ವತಃ ನನ್ನ ಮಕ್ಕಳ ತಿಳ್ಕೊಂಡ್ರೆ ನಿಮ್ಗೆ 64 ದಿನ ವಿದ್ಯಾ ಕಲಿಸೀನಿ, ನಿಮ್ಮ ಕಡೆಯಿಂದ ಗುರು ಕಾಣಿಕೆ ತಗೊಂಡ್ರೆ ನಾ ಯಾರಿಗೆ ಓದ್ ಕೊಡ್ಲಿ?
ಹೌದು.
ಮನ್ಯಾಗ ನನ್ನ ಹೆಂಡತಿ ನಾನು ಇಬ್ಬರು ಅದೀವಪ್ಪ, ನನ್ನ ಮಕ್ಕಳತ್ತ ನಾನು ನಿಮ್ಗೆ ವಿದ್ಯಾದಾನ ಮಾಡೀನಿ, ನಿಮ್ಮ ಗುರು ಕಾಣಿಕೆ ತಗೊಂಡು ಹೋಗಿ ನಿಟ್ಟಲ ಮ್ಯಾಗ ನಿಟ್ಲ ಇಟ್ಟ, ರೊಕ್ಕ ಕೂಡಿಟ್ಟ, ನಾ ಯಾರಿಗೆ ಕೊಡವ?
ಹೌದು.
ಇದ್ದೊಬ್ಬ ಮಗ ಸತ್ತು ಹೋಗ್ಯಾನೋ ತಲಾಕತ್ರು.
ಹೌದು.
ಕೃಷ್ಣ ಪರಮಾತ್ಮ ಹೇಳ್ದಯ್ಯಪ್ಪ, ನಾ ಹಂಗ ಹೋಗಾಕ ಬರುದಿಲ್ಲ, ವಿದ್ಯಾದಾನ ಮಾಡಿರಿ ಅಂದ್ರೆ ಇದರ ಪ್ರತಿಫಲ ನಾ ಗುರು ಕಾಣಿಕೆ ಕೊಟ್ಟು ಹೋಗ್ಬೇಕಾದ ಗುರುನಾಥ, ಏನಾದರೂ ಒಂದು ಬೇಡ್ರಿ ಅನ್ನವು.
ಹಾ ಹಾ. ಹೌದು.
ದುಃಖದ ಬರದಲ್ಲಿ ಸಾಂದೀಪ ಮುನಿಗಳು ಏನೇನು ಕೇಳಿಲ್ಲ, ಯಪ್ಪ ನನಗಂತೂ ಬೇಡ, ನಿಮ್ಮ ಅವ್ಗೆ ಏನಾದರೂ ಬೇಕಾದ್ರೆ ಕೇಳೋಗಪ್ಪ ಅನ್ನವು.
ಹೌದು.
ಅವು ಅಂದ್ರೆ ಯಾರ್ರೀ? ಗುರುವಿನ ಮಡದಿ ಶಿಷ್ಯಾಗ ತಾಯಿ ಇದ್ದಂಗೆ.
ಹಾ. ತಾಯಿ ಅಲ್ರಿಪ್ಪ.
ತಾಯಿಗಳು ಎಷ್ಟು ಮಂದಿ ಅದಾರ ಅಂದ್ರೆ ಗುರುವಿನ ಮಡದಿ ಒಬ್ಬಕ್ಕೆ ತಾಯಿ, ಜನ್ಮ ಕೊಟ್ಟವಳ ಒಬ್ಬಕ್ಕೆ ತಾಯಿ, ಅಣ್ಣನ ಮಡದಿ ತಾಯಿ.
ಹಾ. ಹೌದಲ್ರಿಪ್ಪ.
ನಾವು ಮಾಡ್ಕೊಂಡಂತ ಮಡದಿ ಕೂಡ ತಾಯಿ.
ಹಾ ಹಾ.
ಯಾವ ರೀತಿ ತಾಯಿ ಆಗ್ತಾಳೆ, ಯಾವ ರೀತಿ ಅಕ್ಕ ಆಗ್ತಾಳೆ, ಯಾವ ರೀತಿ ತಂಗಿ ಆಗ್ತಾಳೆ, ಯಾವ ರೀತಿ ಮಡದಿ ಆಗ್ತಾಳೆ ಮುಂದಿನ ಪಳ್ಯದಾಗ ಹೇಳ್ತೀನಿ ನಿಮಗ.
ಹೌದು.
ಇಲ್ಲಿ ಒಂದು ಆ ಟೈಮದೊಳಗ ತಾಯಿ ಬಲ್ಲಿ ಹೋದ ಯವ್ವ ಅಂದ ಪಾದಿಗೆ ನಮಸ್ಕಾರ ಮಾಡಿದ.
ಹೌದಲ್ರಿಪ್ಪ.
ಕೃಷ್ಣ ಯಾಕೆ ಬಂದೆವೋ ಅಂತ ಕೇಳಿದಳು ತಾಯಿ.
ಹೌದು.
ಯವ್ವ ನಮ್ಮಪ್ಪ ಗುರುನಾಥ ಸಂದೀಪ ಮುನಿಯಲ್ಲಿ ವಿದ್ಯಾ ಕಲ್ತೀನಿ 64 ದಿವಸ.
ಹೌದು.
ಗುರು ಕಾಣಿಕೆ ಕೊಡ್ಬೇಕತ್ತ ನಾ ಕೇಳಿದಾಗ ಅಳ್ಕೋತ್ ಕೂತ್ರು. ಯಾಕತ್ತ ಕೇಳಿದಾಗ ಇದ್ದಾವ ಒಬ್ಬ ಮಗ ಸತ್ ಹೋಗ್ಯಾನಪ್ಪ, ಅದನ್ನ ತಗೊಂಡ್ರೆ ನಾ ಏನು ಮಾಡ್ಲಿ ತಲಾಕತ್ರು.
ಹೌದು.
ಏನಾದರೂ ಕೇಳ್ರಿ ನಾ ಗುರು ಕಾಣಿಕೆ ಕೊಡ್ಲಾರ್ದ ಹೋಗೋದಿಲ್ಲ ತಂದಾಗ ನಿಮ್ಮ ಅವ್ಗೆ ಏನು ಬೇಕು ಅದು ಕೇಳೋಗೋ ಅಂತಂದ್ರು.
ಹೌದಲ್ರಿಪ್ಪ.
ಯವ್ವ ಗುರು ಹಿಂಗೆ ಕಳ್ಸ್ಯಾನ ಮತ್ತು ನಾ ಏನು ಕೊಡ್ಲಿ ತಾಯಿ, ನಿನ್ನ ಮನಸ್ಸಿನೊಳಗೆ ಏನಾರು ಇದ್ರೆ ಕೇಳು, ನಾ ಗುರು ಕಾಣಿಕೆ ಕೊಡ್ತೀನಿ ಅಂದವು.
ಹೌದು.
ಅವಾಗ ಸಂದೀಪ ಮುನಿ ಮಡದಿ ಕೃಷ್ಣ ಹೇಳ್ತಾಳೆ, ಏ ಕೃಷ್ಣ, 6 ತಿಂಗಳ ಹಿಂದೆ ಕಾಳಿಂಗನ ಮಡದಾಗ ನಾನು ಇದ್ದೊಬ್ಬ ಮಗ ಸತ್ತು ಹೋಗ್ಯಾನೋ, ಸತ್ತ ಮಗನ ಬದುಕಿಸಿಕೊಡು, ಇದ ಗುರು ಕಾಣಿಕೆ ಅಂತ ಕೇಳಿಬಿಟ್ಲು.
ಕೃಷ್ಣ ಹಾ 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 ಹಾ. ಹಾಗೇನು ಹೇಳ್ತಾನ್ರಿಪ್ಪ ಕೃಷ್ಣ?
ಒಡೆದು ಹೋದ ಮುತ್ತ,
ಹಾ.
ಕಳೆದು ಹೋದ ಹೊತ್ತ ಹೊಳ್ಳಿ ಬರ್ತಾವನ?
ಹೊತ್ತ ಏ ಬರಂಗಿಲ್ರಿಪ್ಪ. ಹೆಂಗೋದಾರ್ಯಪ್ಪ? ಹೌದು ಬರಂಗಿಲ್ರಿಪ್ಪ, ಬರುದಿಲ್ರಿ.
ಬರಕಿಲ್ಲಂದಿ. ಹಿಂಗೆ ಬಡ್ದು ಬಾಯಿ ಮ್ಯಾಗ ಬಡದ್ರೆ ಬಾಯನ್ ಹಲ್ಲೆ ಅಡ್ಡು ಬರ್ತಾವ ನೋಡು.
ಹೆಂಗೆ ಹೆಂಗೆ ಬರ್ತಾರೆ ಹೊಳ್ಳಿ ಮುರಿದೋಕಾವು.
ಕೇಳ ಯಾಕೆ ಬರೋದಿಲ್ಲ ಕೇಳು, ಬರ್ತಾವು ಖರೆ.
ಯಾಕ್ರಿಪ್ಪ? ಹಾ.
ನಮ್ಮ ನೆದರ್ ಒಂದೇ ಇರ್ಬೇಕು, ನಮ್ಮ ನಡೆ ಒಂದೇ ಇರ್ಬೇಕು, ದೇವರ ಜೋಡಿ ನಮ್ಮದು ಹಠ ಇರ್ಬೇಕು.
ಏ ಒಂದೇ ಇರ್ಬೇಕಲ್ರಿಪ್ಪ. ಹಾ ಹಾ
ಈ ಘಟ ಬೀಳುವರೆಗೆ ನಮ್ಮದು ಹಠ ಇರ್ಬೇಕು ಅವನ ಜೋಡಿ.
ಹಾ
ಆ ಹಠ ಎಂಥದ್ದು ಇರಬೇಕು ಅಂತ ಕೇಳಿದ್ರೆ ಧರ್ಮದ ಹಠ ಇರ್ಬೇಕು.
ಹಾ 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 ಹಾ
ಭಗವಂತ ನಾನ್ ನಿನ್ನ ಆಳಿಯಾಗಿ ಆಳಾಗಿನಿ, ನನಗೆ ಸಂಸಾರ ಗೊತ್ತಿಲ್ಲ, ಮಕ್ಕಳು ಗೊತ್ತಿಲ್ಲ, ಹೆಂಡ್ರ ಗೊತ್ತಿಲ್ಲ, ದಾನ ಗೊತ್ತಿಲ್ಲ, ಧರ್ಮ ಗೊತ್ತಿಲ್ಲ.
ಹಾ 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 ಹಾ.
ನನ್ನ ಈ ಧರಣಿ ಮೇಲೆ ಕಳಿಸಿದಿ, ನಾನು ಹೆಂಗೆ ರಕ್ಷಣೆ ಮಾಡ್ತಿದ್ದಿ ಮಾಡು, ನಿನ್ನ ಸೇವಾದೊಳಗೆ ನಾ ಆಳಾಗಿ ದುಡಿತೀನಿ.
ಹೌದಲ್ರಿಪ್ಪ, ಹೌದು.
ಅವನ ಕೈಯಾಗ ನೀ ಆಳಾದಂದ್ರೆ ನಿನ್ನ ಕೈಯಾಗ ಆಳಾಗಿ ಬಂದು ಅವನು ದುಡಿತಾನೋ.
ಹಾ ಹಾ ಹಾ. ಹೌದಲ್ರಿಪ್ಪ.
ಒಡೆದ ಮುತ್ತು ಬರಂಗಿಲ್ಲ,
ಬರ್ತತ್ರಿಪ್ಪ ಹಾಳಾಗಿ ದುಡಿದ್ರ.
ಕಳೆದು ಹೋದ ಹೊತ್ತು ಬರಂಗಿಲ್ಲ.
ಅದೊಂದು ಏನು ಮಾಡತ್ತೆ ಆಮಲ್ರಿ.
ಕೇಳು
ಹಾ ಹಾ
ಹೆಂಗ ಬರ್ತೈತಿ ಕಳೆದು ಹೋದ ಹೊತ್ತು ಕೇಳಿಲಿ.
ಹಾ ಹಾ ಹೆಂಗೆ ಬರತ್ರಿಪ್ಪ ಅದು?
ಅವಾಗ ಆಯ್ತ ತಾಯಿ, ಇದು ನನ್ನ ತಾಯಿ ಆಜ್ಞೆ ತಿಳ್ಕೊಂಡು ತಾಯಿ ಪಾದಿಗೆ ನಮಸ್ಕಾರ ಮಾಡಿ 6 ತಿಂಗಳ ಹಿಂದೆ ಮರಣ ನೀಗಿರತಕ್ಕಂಥ ಸಾಂದೀಪ ಮುನಿಯ ಮಗನಿಗೆ ಯಮನ ಜೋಡಿ ವಾದ ಮಾಡಿ ಪ್ರಾಣ ತಂದ ಶರೀರದೊಳಗೆ ಜೋಡಿಸಿ ಗುರು ಸಾಂದೀಪ ಮುನಿ ಗುರುವಿನ ಮಡದಿ ಪಾದಿಗೆ ಆ ಕೂಸಿನ ಹಾಕಿ ಗುರುವಿಗೆ ಗುರುವಿನ ಮಡದಿಗೆ ಪಾದಿಗೆ ನಮಸ್ಕಾರ ಮಾಡಿ ಗುರು ಕಾಣಿಕೆ ಕೊಟ್ಟಾನ.
ಹಾ. ಮಗನಿಗೆ ಜೋಡಿಸಿ ಹಾಕಿ ಹಾ ಹಾ.
ವಿದ್ಯೆ ದಾನ ಮಾಡುವುದರಿಂದ ಸಾಂದೀಪ ಮುನಿಗೆ ಸತ್ತ ಮಗ ಬದುಕಿ ಬಂದಾನ. ಕಳೆದು ಹೋದ ಬತ್ತೋ ಏನಿಲ್ಲೋ.
ಏ ಬತ್ತಲ್ರಿಪ್ಪ, ಬತ್ತು. ಹೌದು.
ಹೌದ್.
ಕಳೆದ ಹೋದ ಬತ್ತಿ ಹೊತ್ತು ಹೊತ್ತಿಲ್ಲ ಬತ್ತಿಲ್ಲ.
ಏ ಬತ್ತಲ್ರಿಪ್ಪ.
ವಿದ್ಯಾದಾನ ಮಾಡಿದವ ಸಂದೀಪ ಮುನಿ.
ಹಾ
ವಿದ್ಯಾದಾನವನ್ನು ತಗೊಂಡು ಪುನರ್ಜನ್ಮ ನೀಡಿದವ ಶ್ರೀಕೃಷ್ಣ ಪರಮಾತ್ಮ.
ಹಾ ಪರಮಾತ್ಮ.
ದಾನ ಮಾಡುವುದರಲ್ಲಿಯೂ ಲಾಭ ಇರಬೇಕು, ದಾನ ತಗೊಳ್ಳುವಲ್ಲಿಯೂ ಲಾಭ ಇರಬೇಕು.
ಏ ಲಾಭ ಬರ್ಬೇಕಲ್ರಿಪ್ಪ.
ತಗೊಂಡವನಿಗೆ ಯಾವ ಲಾಭ ಆಯಿತು, ಕೊಟ್ಟವನಿಗೇನು ಲಾಭ ಆಯಿತು?
ಹಾ ಹೌದು ಹೌದು ಹೌದ್ರಿಪ್ಪ.
ವಿಷಯ ಬಹಳ ಸೂಕ್ಷ್ಮದ.
ಹಾ
ತಾವೆಲ್ಲರೂ ಗದ್ದಲವನ್ನು ಮಾಡಲಾರ್ದೆ ನಾವು ಮಾತಾಡಿ ಮಾತಾಡಿ ಎಲ್ಲರೂ ಬೇಯುವಂಗೆ ನಾವು ವರ್ಷ ವರ್ಷ ಹಾಡಾಕತ್ತೀವಿ.
ಹಾ
ಇವ್ ನನ್ನ ಆಟ ಯಾವಾಗ ಬಿಡ್ತಾನ ಆತಾರ ಅವ್ರೆಲ್ಲರೂ.
ಹೌದು ಹೌದು, ಬೇಯಾಕತ್ಯಾರ್ರಿಪ್ಪ ಅವ.
ನಮಗೆ ಮುಳ್ಳು ಆಗ್ಯಾನು, ಅಜ್ಜಗಳ ಮಾತು ಕೇಳ್ಬೇಕತ್ತೀವು.
ಇವ್ ಬಿಡವಾಲ ಇವ
ಸುಮ್ಮ ಆಚೆ ಕಡೆ ದಾಂಡಿ ಹೋಗಿ ಒಂದು ಎರಡು ಕಲ್ಲರ್ ತೊಗೊಂಬರೋರು, ಯಾರಿಗೆ ಗೊತ್ತಿಲ್ದಂಗೆ ಬೀಸುನ್ ಹೋತಾರ ಅವ್ರು.
ಮ್ಯಾ.
ಇಲ್ಲೇವ ನೀವು ಹೇಳೋಕ್ಕಿಂತ ಮೊದಲು ನಾ ಮುಗಿಸ್ತೀನಿ.
ಹೌದು.
ಗುರುಗಳು ನುಡಿ ಕೇಳ್ರಿ, ತಾವೆಲ್ಲರೂ ಪುನೀತರಾಗ್ರಿ.
ಹಾ
ಈ ಜಗತ್ತನ್ನು ತೂಗುವಂಥ ಭೂಮಿ ತೂಕದ ತಾಯಿ ಇದ್ದಂತೆ ನೀವೆಲ್ಲರೂ.
ಹೌದಲ್ರಿಪ್ಪ.
ತೊಟ್ಟಿಲವನ್ನು ತೂಗುವಂಥ ಕೈಯ ಜಗತ್ತವನ್ನು ತೂಗಬಲ್ಲದು.
ಹೌದು.
ಅಂಥ ಒಂದು ಶಕ್ತಿ ನಿಮ್ಮಲ್ಲಿ ಅಡಿಗೆದ. ತಾವೆಲ್ಲರೂ ಶಾಂತ ರೀತಿಯಿಂದ ಕುಂತು ಕೇಳ್ರಿ ಅನ್ನುವಂಥ ಮಾತನ್ನು ಹೇಳಿ, ದಾನದ ಬದ್ದಲ ಕೃಷ್ಣ ಸಾಂದೀಪ ಮುನಿ ಬದ್ದಲ ವಿಷಯ ಮಾತಾಡಿ, ಧರ್ಮದ ಬದ್ದಲ ಪರಮ ಪೂಜ್ಯರು ಮಾತಾಡೋರ್ದಾರ.
ಹೇಳಿ. ಹೌದು.
ಐದೇ ಐದು ನುಡಿ ಕ್ಯಾಲೆ ಹಾಡಿ ಪರಮ ಪೂಜ್ಯರಿಗೆ ಚಾನ್ಸ್ ಹೋಗ್ತದೆ. ತಾವೆಲ್ಲರೂ ಶಾಂತ ರೀತಿಯಿಂದ ಕುಂತು ಕೇಳ್ರಿ ಅಂತ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳು.
ಹಾ ಹಾ ಹೌದು ಹೌದ್ರಿಪ್ಪ ಹೌದು.
ನೀ ಭಾಳ ತ್ರಾಸ ತಗೋಬೇಡ, ಕಾಲ್ಮಾನ ಸುಮಾರು ಬಂದಾವು.